ತಿನ್ನೋ, ಇದು ಪುಳಿಯೋಗರೆ ಡಬ್ಬಿ.
ಹ್ಮ್.
ಹಿಂದೆ ಜಿಪ್ಪಲ್ಲಿ ರವೆ ಉಂಡೆ ಇಟ್ಟಿದ್ದೀನಿ.
ಹ್ಮ್ ಹ್ಮ್.
ಎಲ್ಲಾನು ಫ್ರೆಂಡ್ಸ್ಗೆ ಕೊಡ್ಬೇಡ, ನೀನು ತಿನ್ನು. ಬೇಗ ಬೇಗ.
ಫ್ರೂಟ್ಸ್.
ತಗೋ. ಆ, ಆ. ಹ್ಮ್.
ಹ್ಮ್.
ಏಯ್, ಬೆಳಗ್ಗೆ ಹೋಗಿ ಸಂಜೆ ಬರೋ ಸ್ಕೂಲ್ಗೆ ಯಾಕೋ ಇಷ್ಟೊಂದು ಲಗೇಜ್ ಊಟ?
ನಾನು ಹೋಗ್ತಾ ಇರೋದು ಸ್ಕೂಲ್ಗಲ್ಲ, 2 ದಿನ ಸ್ಕೂಲ್ ಟ್ರಿಪ್ಪಿಗೆ.
2000 ರೂಪಾಯಿ ಆಗುತ್ತೆ, ಬೇಡ ಅಂತ ಹೇಳಿಲ್ವೇನಾ? ಯಾರೋ ಕೊಟ್ರು ದುಡ್ಡು ನಿಂಗೆ?
ಮನೆ ಬಂದ್ ಕೂಡ್ಲೆ ತಾತ ಕೊಟ್ಟ.
ಓ, ನನ್ನ ಪ್ಯಾಂಟ್ ಎಲ್ಲ ಕಾಣ್ತಾ ಇಲ್ಲ.
<laughs> ಮನೇಲಿ ಪಂಚೆ ಉಟ್ಟು ಉಟ್ಟು ಬೇಜಾರಾಗಿತ್ತು. ಅದಕ್ಕೆ ಮಗಳು ನಿನ್ ಪ್ಯಾಂಟ್ನ ಕಟ್ ಮಾಡ್ಬಿಟ್ಟು ಚಡ್ಡಿ ಮಾಡ್ಕೊಟ್ಟವಳೆ. ಒಂಥರ ಚೆನ್ನಾಗೈತಿ, ಇರ್ಲಿ ಬಿಡ.
ಶಿವು, ಮಕ ಎಲ್ಲ ಪಳಪಳ ಅನ್ಲಿ ಅಂತ ಕಡ್ಲೆ ಟಚ್ಚಿದ್ಲು, ಒಣಗಿರ್ಬೇಕೋಸಿ ಕರಿಯೋ.
ಕಾಲ್ ಕೆಜಿ ಕಡಲೆ ಹಿಟ್ಟು.
ಹಾ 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 ಹಾ. ಹ್ಮ್ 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 ಹ್ಮ್.
ಹ್ಮ್. ಲವ್, ಆ ಟೀ ಪುಡಿ ಕಣ.
ಬಾವಾ, ಅಕ್ಕ ಟೀಗೆ ಟೀ ಪುಡಿ ಕಮ್ಮಿ ಆಗ್ಬಿಟ್ಟೈತೆ.
ಹಾ.
ಅದಕ್ಕೆ ಟೀ ಪುಡಿ ತಿನ್ಕಂತಾನೆ ಟೀ ಕುಡಿತಾ ಇದೀನಿ.
ಹಾ.
ಲಿಸ್ಟು.
ಇದೇನೆ, ವಾರಕ್ ಮುಂಚೆ ಹೋದ್ ತಿಂಗಳಿಗಾಗಷ್ಟು ರೇಷನ್ ತಂದಿದ್ದೀನಿ, ಮತ್ತೆ ಈ ತಿಂಗಳು ಇಷ್ಟು ದೊಡ್ಡ ಲಿಸ್ಟಾ?
ಅದೊಂದ್ ತಿಂಗಳದಲ್ಲ, ಒಂದ್ ದಿನದ್ದು.
ಹಾ.
ಓಹೋ, ಅಪ್ಪ ಹೇರ್ಡ ಹೇಳಿದ್ರು, ಆಡೆ ಮಾಡಿಲ್ಲ. ಕೊಡಿಲಿ.
ಲೋ ಶಿವು, ಅಲ್ಲೆಲ್ಲೋ ಒಂಡ್ರಲ್ಲ ಅಂತ ಐತೆ ಅಂತಲ್ಲ, ಈಜೆ ಚೆನ್ನಾಗಿರ್ತದಂತೆ.
ಹಾ? ಹಾ.
ಊರ್ ತಾವ್ ಕೆರೆಯಲ್ಲಿ ಎಮ್ಮೆ ಪಕ್ಕ ಕೆಸರಲ್ಲಿ ಈಜಿ ಈಜಿ ಬೇಜಾರಾಗ್ಬಿಡತ್ ಕಣ.
ಹಾ.
ಅದೇನೋ ಫ್ಯಾಮಿಲಿ ಪ್ಯಾಕ್ ಅಂತ ತರ್ಸ್ಕೊಡ, ಎಲ್ಲಾರು ಒಂದ್ಸರಿ ಈಜಾಡ್ಬಿಡ್ತೀವಿ.
ಮಾಡ್ತೀನಿ.
ಆ?
ಪನ್ನೀರ್ 10 ಪ್ಯಾಕೆಟು, ಶಾವಿಗೆ 1 ಕೆಜಿ, ತುಪ್ಪ 5 ಕೆಜಿ. ಲವ್, ನಮ್ಮ ಮನೆ ಗೃಹ ಪ್ರವೇಶಕ್ಕೂ ಇಷ್ಟೊಂದು ಐಟಮ್ ಬರ್ಸಿರ್ಲಿಲ್ವಲ್ಲ.
ಬಂದ್ 4 ದಿನಕ್ಕೆ ಹಿಂಗೆ, ಇನ್ನು 20 ದಿನ ಹಿಂಗೆ ಬಿಟ್ರೆ ಎಲ್ಲಿ ಮನೆನ ಮದ್ವೆ ಚೌಟ್ರಿ ಮಾಡ್ಬಿಡ್ತಾಳ ಅಂತ ಟೆನ್ಷನ್ ಆಗಿದೆ ಮಗ. ಇವ್ರನ್ನ ಹೆಂಗ್ ಜಾಗ ಖಾಲಿ ಮಾಡ್ಸಂತಾನೆ ಗೊತ್ತಾಗ್ತಿಲ್ಲ ಕಣ.
ಸಿಂಪಲ್ ಕಣ, ಜ್ಯೂಸಿಗೆ ಮಾತ್ರೆ, ಹಳೇ ಪ್ಲಾನ್.
ಇದನ್ ಫಸ್ಟ್ ದಿನನೇ ಮಾಡಿದೆ ಕಣ.
ಹಾ.
ಜ್ಯೂಸ್.
I, juice?
ಹಾ. ಮಾವ, ನಿಮ್ಗೇನು ಅನಿಸ್ತಾ ಇಲ್ವಾ?
ಆ? ಸೆಕೆಗೆ ಹೊಟ್ಟೆಲೆಲ್ಲ ಚಿಲ್ಲ ಐತ್ ಕಣೋ.
ಹಾ?
ಓ, ಇನ್ನೊಂದಿದೆ ನಿಂದ.
ಹ್ಮ್.
ಕುಡಿಯೋ.
ಓಕೆ ಮಾವ.